ಶ್ರೀ ಸದ್ಗುರು ಮಹಿಮೆ ಅಧ್ಯಾಯ ಅರವತ್ನಾಲ್ಕು. ಗುರುನಿವಾಸದಲ್ಲಿ ನಿಧಿ ಸಿಕ್ಕ ಕಥೆ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಈ ಘಟನೆ ನಾನು ಸಖರಾಯ ಪಟ್ಟಣಕ್ಕೆ ಬರುವ ಮುನ್ನವೇ ನಡೆದಿದ್ದು. ಗುರುಗಳೇ ಸ್ವತಃ ನನಗೆ ತಿಳಿಸಿದ್ದರಿಂದ ಇಲ್ಲಿ ದಾಖಲಿಸುತ್ತಿದ್ದೇನೆ. ಗುರುಗಳಿಗೆ ಎರಡು ಮನೆಗಳಿದ್ದವು. ಹೊಸ ಮನೆಯನ್ನು ಅವರೇ ಕಟ್ಟಿಸಿದ್ದರು. ಒಮ್ಮೆ ಗುರುನಾಥರು ಎಲ್ಲಿ ದೇಹಾಂತ್ಯಗೊಂಡರೋ ಆ ಕೋಣೆಯ ಬಾಗಿಲಿರುವ ಜಾಗದಲ್ಲಿ ಗುಂಡಿ ತೋಡುತ್ತಿದ್ದ ಪುಟ್ಟಪ್ಪ ಎಂಬಾತನನ್ನು ಕರೆದ ಗುರುನಾಥರು, ನೀನು ಅಗೆಯುತ್ತಿರುವಲ್ಲಿ ಬಂಗಾರದ ನಾಣ್ಯ ಸಿಗುತ್ತದೆ, ಅದರಲ್ಲಿ ನನಗೆ ಪೂಜೆಗೆ ಒಂದೆರಡನ್ನು ನೀಡಿ ಉಳಿದಿದ್ದನ್ನು ನೀನೇ ತೆಗೆದುಕೋ ಎಂದಿದ್ದರು. ಅವರೆಂದಂತೆಯೇ ನಿಧಿ ಅಂದರೆ ಬಂಗಾರದ ನಾಣ್ಯ ಸಿಕ್ಕಿತು. ಆತ ಯಾರಿಗೂ ತಿಳಿಸದೆ ಅದನ್ನು ತನ್ನ ಮನೆಗೆ ಕೊಂಡೊಯ್ದನು. ಆದರೆ ಇದೆಲ್ಲದರ ಅರಿವಿದ್ದರೂ ಗುರುಗಳು ಮೌನವಾಗಿದ್ದರು. ಇದಾಗಿ ಕೆಲವೇ ದಿನಗಳಲ್ಲಿ ಪುಟ್ಟಪ್ಪನ ಇಬ್ಬರು ಹೆಣ್ಣು ಮಕ್ಕಳು ಲಾರಿಯಡಿಗೆ ಸಿಕ್ಕಿ ಮೃತರಾದರು. ಇದರಿಂದ ಆಘಾತಕ್ಕೊಳಗಾದ ಆತ ನೇರವಾಗಿ ಗುರುನಿವಾಸಕ್ಕೆ ಬಂದು ತನ್ನ ತಪ್ಪೊಪ್ಪಿಕೊಂಡರು. ಆಗ ಗುರುನಾಥರು ಯಾವುದೇ ಉದ್ವೇಗಕ್ಕೊಳಗಾಗದೆ ಅವನಿಗೆ ಮತ್ತೆ ಕೆಲಸ ನೀಡಿದರು. ಈ ಘಟನೆ ಕುರಿತು ಪುಟ್ಟಪ್ಪನು ನನ್ನಲ್ಲಿ ಹೇಳುತ್ತಾ, ಅಪ್ಪ, ನಿಧಿ ಮಾತ್ರ ಸಿಗಬಾರದು ಜೀವನದಲ್ಲಿ ಎಂದು ಕೈ ಮುಗಿಯುತ್ತಿದ್ದ. ಅವನ ನೋವಿನ ಕಥೆ ಇಂದಿಗೂ ನನ್ನ ಮನದಲ್ಲಿ ಮೂರ್ತಿ ಕೆತ್ತಿದಂತಿದೆ. ಅಪಘಾತದಿಂದ ತಪ್ಪಿಸಿದ್ದು. ಇದು ನಡೆದದ್ದು ಬಹುಶಃ ಎರಡು ಸಾವಿರದ ಆರು ಎರಡು ಸಾವಿರದ ಏಳರ ಸಮಯದಲ್ಲಿ. ಪರಮ ಗುರು ಭಕ್ತೆಯಾದ ಮಹಿಳೆಯೊಬ್ಬರು ತಮ್ಮ ಒಬ್ಬಳೇ ಮಗಳನ್ನು ಕಾಲೇಜಿಗೆ ಸಖರಾಯಪಟ್ಟಣದಿಂದ ಚಿಕ್ಕಮಗಳೂರಿಗೆ ಕಳಿಸಿ ಮನೆಯಲ್ಲಿದ್ದರು. ಆಗ ದಿಢೀರನೆ ಗುರುನಾಥರು ಆಕೆಗೆ ಕರೆ ಮಾಡಿ, ಈ ಕ್ಷಣವೇ ಸಮೀಪದ ಈಶ್ವರಲಿಂಗಕ್ಕೆ ಹಾಗೂ ಅಲ್ಲೇ ಇರುವ ಅರಳಿ ಮರ ಮತ್ತು ಸನ್ಯಾಸಿಗಳ ಸಮಾಧಿಗೆ ಹಾಲು ಸಕ್ಕರೆ ಹಾಕಿ ಬರುವಂತೆ ತಿಳಿಸಿದರು. ಸರಿಸುಮಾರು ಅದೇ ಸಮಯಕ್ಕೆ ಅವರ ಮಗಳಿಗೆ ಅಪಘಾತವಾಗಿ ಸಾವಿನಂಚಿನಿಂದ ಕೂದಲೆಳೆಯಲ್ಲಿ ಪಾರಾದಳು. ಸದಾ ದಟ್ಟ ವಾಹನ ಸಂದಣಿ ಇರುತ್ತಿದ್ದ ಆ ರಸ್ತೆಯಲ್ಲಿ ಈ ಅವಘಡ ಸಂಭವಿಸಿದಾಗ ಬೆರಳೆಣಿಕೆಯಷ್ಟು ವಾಹನಗಳು ಮಾತ್ರ ಸಂಚರಿಸಿದ್ದು ನಿಜಕ್ಕೂ ಗುರುಕರುಣೆಯ ಸಂಕೇತ. ಆ ಮಹಿಳೆ ಗುರುವಿನ ಆಣತಿಯಂತೆ ಮಾಡಿ ಮನೆ ತಲುಪುವಷ್ಟರಲ್ಲಿ ಈ ಅಪಘಾತದ ಸುದ್ದಿ ಅವರಿಗೆ ತಲುಪಿತ್ತು. ಆ ಹುಡುಗಿ ಇಂದಿಗೂ ಆರೋಗ್ಯದಿಂದಿದ್ದು ಬೆಂಗಳೂರಿನಲ್ಲಿ ಕೆಲಸ ಮಾಡುತ್ತಿದ್ದಾಳೆ. ಹಾಗೆಯೇ ಗುರುನಾಥರು ದೇಹತ್ಯಾಗ ಮಾಡುವ ಒಂದು ವಾರಕ್ಕೆ ಮುಂಚೆ ಅದೇ ಹುಡುಗಿ ವಿಪರೀತ ವಾಂತಿ ಭೇದಿಯಿಂದಾಗಿ ತೀರ್ಥಹಳ್ಳಿಯ ಖಾಸಗಿ ಆಸ್ಪತ್ರೆಗೆ ದಾಖಲಾಗಿದ್ದಳು. ಈ ವಿಷಯವನ್ನು ಫೋನ್ ಮೂಲಕ ತಿಳಿದ ಗುರುನಾಥರು ಆಕೆಯ ಕಾಯಿಲೆಗೆ ಔಷಧವನ್ನು ತಿಳಿಸಿದರು. ಅಂತೆಯೇ ಆಕೆ ಗುಣಮುಖರಾದರು. ಈ ವಿಷಯ ತಿಳಿಸಲು ಆ ಮಹಿಳೆ ನನಗೆ ಕರೆ ಮಾಡಿದರು. ಆಗ ವಿಷಯ ತಿಳಿದು ಸಂತಸಪಟ್ಟ ಗುರುನಾಥರು, ಏನಮ್ಮ, ಎಲ್ಲಿ ನಂಗೆ ಬೋಂಡಾ ಸಜ್ಜಿಗೆ ಮಾಡಿಕೊಡಲ್ವೇ ಎಂದರು. ಆಗ ಆ ಮಹಿಳೆ ಆನಂದ ಪರವಶಳಾಗಿ, ಗುರುಗಳೇ, ಊರಿಂದ ಬಂದ ತಕ್ಷಣ ಮಾಡಿಕೊಡ್ತೀನಿ ಎಂದರು. ಅದಕ್ಕೆ ಗುರುನಾಥರು, ಇರಲಿ, ನನ್ನ ಪರವಾಗಿ ಈ ಹುಡುಗನಿಗೆ ತಪ್ಪದೇ ಮಾಡಿಕೊಡಿ ಎಂದರು. ಆದರೆ ಆ ಮರುದಿನ ಗುರುನಾಥರು ನಮ್ಮೆಲ್ಲರನ್ನೂ ಅನಾಥರಾಗಿಸಿ ದೇಹಯಾತ್ರೆ ಮುಗಿಸಿದರು. ಕೆಲವು ದಿನಗಳ ಬಳಿಕ ಸದ್ಭಕ್ತಳಾದ ಆ ತಾಯಿ ಕಣ್ಣೀರಿಡುತ್ತಲೇ ನನಗೆ ಗುರುವಾಕ್ಯದಂತೆ ಬೋಂಡ ಸಜ್ಜಿಗೆ ಮಾಡಿಕೊಟ್ಟರು. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಅಧ್ಯಾಯ ಅರವತ್ತೈದು, ಕ್ಯಾನ್ಸರ್ ಗುಣವಾದದ್ದು. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಇದು ನಡೆದದ್ದು ನಮ್ಮ ಊರಿನಲ್ಲಿಯೇ, ಬಹುಶಃ ಎರಡು ಸಾವಿರದ ಏಳು ಎರಡು ಸಾವಿರದ ಎಂಟರ ಅವಧಿ. ನಮ್ಮ ಮನೆಯಲ್ಲಿ ಕೆಲಸ ಮಾಡಿಕೊಂಡಿದ್ದ ಒಬ್ಬ ವ್ಯಕ್ತಿ ಗಂಟಲು ಕ್ಯಾನ್ಸರ್ನಿಂದ ಬಳಲುತ್ತಿದ್ದ. ಆತನ ಧ್ವನಿ ಪೂರ್ತಿ ಬಿದ್ದು ಹೋಗಿತ್ತು. ಗಂಟಲು ನೋವಿನಿಂದ ಆಹಾರ ಸೇವನೆಯೂ ಕಡಿಮೆಯಾಗಿತ್ತು. ನಮ್ಮ ಮನೆಯಲ್ಲೇ ಕೆಲಸಕ್ಕಿದ್ದ ಆತನ ಪತ್ನಿ ದಿನವಿಡೀ ದುಃಖಿಸುತ್ತಿರುವುದನ್ನು ನೋಡಲಾರದೆ ಗುರುದೇವನಲ್ಲಿ ಆ ಕುರಿತು ವಿನಂತಿಸಿಕೊಂಡೆನು. ಎರಡು ಮೂರು ಬಾರಿ ವಿನಂತಿಸಿದರೂ ಗುರುಗಳಿಂದ ಏನೂ ಪರಿಹಾರ ಸಿಕ್ಕಿರಲಿಲ್ಲ. ಮತ್ತೊಮ್ಮೆ ವಿನಂತಿಸಿಕೊಂಡಾಗ ಅವರು ಹೇಳಿದ ಔಷಧಿಯ ಬೆಲೆ ಐವತ್ತು ಪೈಸೆಯನ್ನೂ ಮೀರಲಾರದು. ವೈದ್ಯರೂ ಆಪರೇಷನ್ ಅನಿವಾರ್ಯ, ಆಪರೇಷನ್ ನಂತರವೂ ಬದುಕುಳಿಯುವ ಬಗ್ಗೆ ಯಾವುದೇ ನಿಖರ ಉತ್ತರ ನೀಡಿರಲಿಲ್ಲ. ಇದರಿಂದ ಕಂಗೆಟ್ಟಿದ್ದ ಈ ದಂಪತಿಗಳ ಮೇಲೆ ಗುರುಕೃಪೆಯಾಯಿತು. ಆತ ಇಂದಿಗೂ ಆರೋಗ್ಯವಾಗಿದ್ದು ಗುರುಗಳನ್ನು ಕೃತಜ್ಞತೆಯಿಂದ ಸ್ಮರಿಸುತ್ತಾರೆ. ನಾನು ಅಲ್ಲಿದ್ದ ಎಂಟು ಹತ್ತು ವರ್ಷಗಳಲ್ಲಿ ಇಂತಹ ಘಟನೆಗಳು ನಡೆಯುವುದು ಸರ್ವೇ ಸಾಮಾನ್ಯವಾಗಿತ್ತು. ಸನಂದನ ವರಪ್ರಸಾದ. ಶಿವಮೊಗ್ಗ ಸಮೀಪದ ಊರೊಂದರಲ್ಲಿದ್ದ ದಂಪತಿಗಳಿಗೆ ಮದುವೆಯಾಗಿ ಮೂರು ವರ್ಷ ಕಳೆದರೂ ಮಕ್ಕಳಾಗಿರಲಿಲ್ಲ. ವೈದ್ಯರ ತಪಾಸಣೆಯಲ್ಲೂ ಯಾವುದೇ ದೋಷ ಕಂಡು ಬಂದಿರಲಿಲ್ಲ. ಬಂಧುಗಳು ಹಾಗೂ ಸಮಾಜದಲ್ಲಿನ ಮಿತ್ರರ ಪ್ರಶ್ನೆಗಳಿಂದ ಕಂಗೆಟ್ಟಿದ್ದ ದಂಪತಿಗಳು ಗುರುನಾಥರಲ್ಲಿ ಈ ಕುರಿತು ಪ್ರಸ್ತಾಪಿಸಿದರು. ಗುರುನಾಥರು, ನಿಮಗೆ ಎರಡು ಮನೆ ಇದೆ. ಮೂಲ ಮನೆಯಲ್ಲಿ ನಿನಗೆ ಮಾನಸಿಕ ಒತ್ತಡ ವಿಪರೀತವಿದೆ. ಆದ್ದರಿಂದ ಈ ಕೂಡಲೇ ಆ ಮನೆ ಬಿಟ್ಟು ಇನ್ನೊಂದು ಮನೆಯಲ್ಲಿ ಸಂಸಾರ ಹೂಡು. ಕೂಡಲೇ ನಿನಗೆ ಸಂತಾನ ಪ್ರಾಪ್ತಿಯಾಗುವುದು ಎಂದು ತಿಳಿಸಿದರು. ದಂಪತಿಗಳು ಹಾಗೆಯೇ ಮಾಡಲು ಕೇವಲ ಮೂರು ತಿಂಗಳಲ್ಲಿ ಆಕೆ ಗರ್ಭಧರಿಸಿದರು. ಇದೀಗ ಆಕೆಗೆ ಹತ್ತು ಹನ್ನೆರಡು ವರ್ಷದ ಸನಂದನ ಎಂಬ ಮುದ್ದಾದ ಮಗನಿರುವನು. ಹಾಗೆಯೇ ಇನ್ನೊಮ್ಮೆ ಒಬ್ಬ ವ್ಯಕ್ತಿ ವಿಪರೀತ ಶೀತ ಜ್ವರವೆಂದು ಹೇಳಲು ಅಲ್ಲೇ ಇದ್ದ ಬಾಳೆಹಣ್ಣನ್ನು ತಿನ್ನೆಂದು ಗುರುನಾಥರು ನೀಡಿದರು. ಆತ, ಅದರಿಂದ ನನಗೆ ಶೀತ ಜ್ವರ ಜಾಸ್ತಿಯಾಗುವುದಿಲ್ಲವೇ ಗುರುಗಳೇ ಎಂದರು. ಆಗ, ನಿಷಿದ್ಧ ಪದಾರ್ಥಗಳೇ ನಾವು ನೀಡುವ ಔಷಧ, ತಗೋ, ಎಲ್ಲವೂ ಸರಿಯಾಗುವುದು ಎಂದ ಗುರುವಿನ ಆದೇಶದಂತೆ ಆ ಭಕ್ತರು ಅದನ್ನು ಸೇವಿಸಿದರು. ಗುರುವಾಕ್ಯದಂತೆ ಅವರಿಗೆ ಕಾಯಿಲೆ ವಾಸಿಯಾಯಿತು.
ಹೀಗೆ ಗುರುನಾಥರು ನೀಡುತ್ತಿದ್ದ ಔಷಧಿಗೂ ರೋಗಿಯ ಕಾಯಿಲೆಗಳಿಗೂ ಮೇಲುನೋಟಕ್ಕೆ ಯಾವುದೇ ಸಂಬಂಧವಿರದಂತೆ ತೋರುತ್ತಿದ್ದರೂ ಒಳಗಿನ ಧರ್ಮ ಸೂಕ್ಷ್ಮ ಗುರುವಿಗೆ ಮಾತ್ರ ತಿಳಿದಿತ್ತು. ಒಮ್ಮೆ ಗುರುನಾಥರು ನನ್ನ ಬಂಧುವೊಬ್ಬರಿಗೆ, ನೀನು ಒಂದು ಕಾರು ತೆಗೆದುಕೋ ಎಂದರು. ಆಗ ಆತ, ಗುರುಗಳೇ, ನನಗೆ ಕಾರು ತೆಗೆದುಕೊಳ್ಳಬೇಕೆಂಬ ಆಸೆಯೇನೋ ಇದೆ, ಆದರೆ ಅದರ ಖರ್ಚು ವೆಚ್ಚ ಹೇಗೆಂಬುದೇ ಯೋಚನೆ ಎಂದು ಹೇಳಿ ಮೌನ ತಾಳಿದರು. ಅದಕ್ಕೆ ಗುರುನಾಥರು, ನಾನು ನಡೆಸ್ತೀನಿ ತಗೋ ಎಂದು ಆಶೀರ್ವದಿಸಿದರು. ಅಂತೆಯೇ ಎಲ್ಲವೂ ಸುಗಮವಾಗಿ ನಡೆಯಿತು. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಅಧ್ಯಾಯ ಅರವತ್ತಾರು, ಸರ್ಕಾರ ರಚನೆಯಾದ ಕಥೆ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಇದು ನಡೆದದ್ದು ತೀರಾ ಇತ್ತೀಚೆಗೆ, ಎರಡು ಸಾವಿರದ ಏಳು ಎರಡು ಸಾವಿರದ ಎಂಟರಲ್ಲಿ ಎಂದೆನಿಸುತ್ತದೆ. ಸರ್ಕಾರ ರಚಿಸಬೇಕೆಂಬ ಪ್ರಬಲ ಇಚ್ಛೆ ಇದ್ದ ಪ್ರಭಾವಿ ರಾಜಕಾರಣಿಯೊಬ್ಬರು ಎರಡು ಬಾರಿ ಭೇಟಿಯಾಗಲು ಬಂದರೂ ಗುರುನಾಥರು ಅವರಿಗೆ ಸಿಗಲಿಲ್ಲ. ಈ ಬಾರಿ ಹೇಗಾದರೂ ಮಾಡಿ ಗುರುನಾಥರನ್ನು ಭೇಟಿಯಾಗಲೇಬೇಕೆಂದು ನಿರ್ಧರಿಸಿದ ಅವರು ಗುರುನಾಥರು ಹೋದಲ್ಲೆಲ್ಲ ಅವರನ್ನು ಹಿಂಬಾಲಿಸತೊಡಗಿದರು. ಕೊನೆಗೆ ಚಿಕ್ಕಮಗಳೂರಿನ ಭಕ್ತರೊಬ್ಬರ ಮನೆಯಲ್ಲಿ ಗುರುಗಳ ದರ್ಶನ ದೊರೆಯಿತು. ಅವರ ಮನದಿಂಗಿತವನ್ನರಿತ ಗುರುನಾಥರು ಒಂದು ಉಂಗುರ ತರಿಸಿ ಅವರಿಗೆ ಹಾಕಿ, ಇನ್ನು ಇಷ್ಟು ದಿನಗಳಲ್ಲಿ ನಿನ್ನ ಇಚ್ಛೆ ಈಡೇರುವುದು, ನೀನು ಮುಖ್ಯಮಂತ್ರಿಯಾಗುತ್ತೀಯೇ ಎಂದು ಹರಸಿ, ಜೊತೆಗೆ ಆದರೆ ನೀನು ಮಾತ್ರ ಉಳಿಸಿಕೊಳ್ಳಲಾರೆ ಎಂಬ ಮಾತನ್ನು ಹೇಳಿ ಕಳಿಸಿದರು. ಅವರು ಇದರ ಅರ್ಥವನ್ನರಿಯದೇ ಹೋದರು. ಗುರುವಾಕ್ಯದಂತೆಯೇ ಸಮ್ಮಿಶ್ರ ಸರ್ಕಾರ ರಚನೆಯಾಗಿ ಅವರೇ ಮುಖ್ಯಮಂತ್ರಿಯೂ ಆದರು. ತದನಂತರ ಗ್ರಾಮ ವಾಸ್ತವ್ಯದ ನೆಪದಲ್ಲಿ ಸಖರಾಯಪಟ್ಟಣದ ಸಮೀಪದ ಗ್ರಾಮದಲ್ಲಿ ವಾಸ್ತವ್ಯ ಹೂಡಿದ ಮುಖ್ಯಮಂತ್ರಿಗಳು ರಾತ್ರಿ ಬಹು ಹೊತ್ತಿನವರೆಗೂ ಗುರುದರ್ಶನಕ್ಕಾಗಿ ಕಾದರು. ಆದರೆ ಪ್ರಯೋಜನವಾಗಲಿಲ್ಲ. ಮುಖ್ಯಮಂತ್ರಿಗಳು ತಮ್ಮನ್ನು ಹುಡುಕುತ್ತಿದ್ದ ಬಗ್ಗೆ ಗೊತ್ತಿದ್ದ ಗುರುನಾಥರು ಅವರಿಗೆ, ನಿನಗೆ ಗುರುವೆಂಬ ಭಾವದ ಅರಿವಿದ್ದಲ್ಲಿ ನಿನ್ನ ದಂಡು ಹಿಂಬಾಲಕರನ್ನೆಲ್ಲ ಬಿಟ್ಟು ನೀನೊಬ್ಬನೇ ಬಾ, ಏನು ಬೇಕಾದರೂ ಮಾಡಿಕೊಡ್ತೀನಿ. ಅದು ಬಿಟ್ಟು ನೀನು ಸಿಎಂ ಆದ್ರೆ ರಾಜ್ಯಕ್ಕೆ ನನ್ನನ್ನೇನು ಮಾಡಲು ಸಾಧ್ಯ ಎಂದು ಗುಡುಗಿದರು. ಇದರ ಅರ್ಥ ಗುರು ಗೌಪ್ಯ, ಪ್ರದರ್ಶನಕ್ಕಾಗಿ ಅಲ್ಲ ಎಂಬುದಾಗಿತ್ತು. ಗುರು ದರ್ಶನವಾಗದೆ ಹತಾಶರಾಗಿ ಹಿಂತಿರುಗಿದ ಮುಖ್ಯಮಂತ್ರಿಗಳಿಗೆ ಒಂದು ಆಶ್ಚರ್ಯ ಕಾದಿತ್ತು. ಒಂದು ವಾರದ ನಂತರ ಗುರುನಾಥರು ನನ್ನನ್ನು ಕರೆದು, ಅಯ್ಯ, ಸಿಎಂ ನನ್ನ ನೋಡಬೇಕಂತೆ, ಹೋಗಿ ಬರ್ತೀನಿ ಕಣಯ್ಯ, ಮನೆಯ ಕಡೆ ಜೋಪಾನ ಎಂದು ಹೇಳಿ ಬೆಂಗಳೂರಿಗೆ ಹೋದರು. ರಾಜರಾಜೇಶ್ವರಿ ನಗರಕ್ಕೆ ಕಾರ್ಯನಿಮಿತ್ತ ಹೋಗಿದ್ದ ಸಿಎಂಗೆ ಆಶ್ಚರ್ಯ ಕಾದಿತ್ತು. ಅವರು ಬರುವ ದಾರಿಯಲ್ಲಿ ಗುರುನಾಥರು ನಿಂತಿದ್ದನ್ನು ಕಂಡ ಮುಖ್ಯಮಂತ್ರಿಗಳು ಲಘು ಬಗೆಯಿಂದ ಕಾರಿನಿಂದ ಇಳಿದು ಬಂದು ಗುರುಗಳಿಗೆ ನಮಸ್ಕರಿಸಿ, ಗುರುಗಳೇ, ಮನೆಗೆ ಬರಬೇಡವೆಂದು ಹೇಳಿದ ನೀವು ಇಲ್ಲಿಗೇ ಬಂದು ನನಗೆ ದರ್ಶನ ನೀಡಿದ್ರಲ್ಲ, ನಾನು ನಿಮಗೆ ಏನು ತಾನೇ ಕೊಡಲು ಸಾಧ್ಯ?
ನಾನು ನಿಮ್ಮ ಮನೆಗೆ ಬಂದು ಒಂದು ಗಂಟೆ ಇರಲು ಅವಕಾಶ ಕೊಡಿ, ಒಂದು ಲೋಟ ನೀರು ಕೊಡಿ, ನನಗದೇ ದೊಡ್ಡ ಭಾಗ್ಯ ಎಂದು ಭಾವಪರವಶರಾಗಿ ಪ್ರಾರ್ಥಿಸಲು ಗುರುಗಳು ಆಗಬಹುದು ಎಂದರು. ಅನಂತರ ಗುರುನಾಥರು ಮುಖ್ಯಮಂತ್ರಿಗಳ ಬೆಂಗಾವಲು ಪಡೆ ಹಾಗೂ ಓಡಾಡುವ ಜನರೆಲ್ಲರಿಗೂ ಹಣ್ಣು ಹಂಚಿ ಅಲ್ಲಿಂದ ಹೊರಟು ಬಂದರು. ಗುರು ಕರುಣಾ ಸಮುದ್ರ, ಆತನ ಕೃಪೆಯಾಗಲು ಕಾಯುವ ತಾಳ್ಮೆ ನಮಗಿರಬೇಕು ಅಷ್ಟೇ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಅಧ್ಯಾಯ ಅರವತ್ತೇಳು, ಮೂರು ಮದುವೆಯ ಕಥೆ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಗುರುನಾಥರು ಶುಭ ಕಾರ್ಯಗಳಿಗೆ ಮುಹೂರ್ತ ನಿಗದಿಪಡಿಸುವುದರಲ್ಲಿ ಸಿದ್ಧಹಸ್ತರು. ಯಾವುದೇ ಪಂಚಾಂಗ ಇತ್ಯಾದಿಗಳನ್ನೂ ಕೂಡ ನೋಡದೆ ಇದ್ದಕ್ಕಿದ್ದಂತೆಯೇ ಭಕ್ತರ ಅಭೀಷ್ಟಗಳನ್ನು ಈಡೇರಿಸುತ್ತಿದ್ದುದು ಅವರ ವೈಶಿಷ್ಟ್ಯ. ಮೂಲತಃ ಸಖರಾಯಪಟ್ಟಣದವರೇ ಆಗಿದ್ದು ಬೆಂಗಳೂರಿನಲ್ಲಿ ವಾಸವಾಗಿರುವ ಭಕ್ತರೊಬ್ಬರು ಮನೆ ಕಟ್ಟಬೇಕೆಂಬ ಬಯಕೆ ಹೊಂದಿದ್ದರು. ಇದನ್ನರಿತ ಗುರುನಾಥರು ಬೆಂಗಳೂರಿಗೆ ಹೋಗಿ ತನ್ನ ಸೋದರಿಯೊಂದಿಗೆ ಆ ಭಕ್ತರು ವಾಸವಾಗಿದ್ದ ಬಾಡಿಗೆ ಮನೆಗೆ ತೆರಳಿ ಅಲ್ಲಿಂದ ಅವರು ಮನೆ ಕಟ್ಟಬೇಕೆಂದಿದ್ದ ನಿವೇಶನದ ಜಾಗಕ್ಕೆ ತೆರಳಿ ತಮ್ಮ ಸೋದರಿಯ ಕೈಯಿಂದಲೇ ಗುದ್ದಲಿ ಪೂಜೆ ನೆರವೇರಿಸಿದರು. ಅದು ಜನಸಾಮಾನ್ಯರಲ್ಲಿ ನಿಷಿದ್ಧವೆನಿಸಿದ ಅಮಾವಾಸ್ಯೆ ಎಂದು. ಇದೀಗ ಆ ಭಕ್ತರು ಅದೇ ಮನೆಯಲ್ಲಿ ಸುಖದಿಂದ ವಾಸವಾಗಿರುವರು. ಅಂತೆಯೇ ಒಂದು ದಿನ ಬಾಣಾವರದ ಭಕ್ತರೊಬ್ಬರ ಸಹೋದರಿಯ ಮದುವೆ ನಿಗದಿ ಮಾಡಿದ ಗುರುನಾಥರು ಬೆಂಗಳೂರಿನಲ್ಲಿ ವಾಸವಿದ್ದ ಭಕ್ತರೊಬ್ಬರ ಪುತ್ರ ಹಾಗೂ ಸಾಗರದಲ್ಲಿ ವಾಸವಿದ್ದ ಭಕ್ತರೊಬ್ಬರ ಪುತ್ರಿಗೂ ಬಾಂಧವ್ಯವೇರ್ಪಡಿಸಿ ಬೆಂಗಳೂರಿನಲ್ಲಿ ಅದೇ ದಿನ ಬೆಳಗ್ಗೆ ನಾಲ್ಕು ಮೂವತ್ತಕ್ಕೆ ಮುಹೂರ್ತ ನಿಗದಿಪಡಿಸಿದರು. ಮಾತ್ರವಲ್ಲ, ತಾವೇ ಸ್ವತಃ ಅಲ್ಲಿಗೆ ತೆರಳಿದರು. ಅದೇ ಮದುವೆ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ ಎರಡು ಕುಟುಂಬದವರನ್ನು ಅಲ್ಲಿಯೇ ಸೇರಿಸಿ ಮಾತನಾಡಿಸಿದ ಗುರುನಾಥರು ಅದೇ ದಿನ ಬೆಳಗ್ಗೆ ಬಹುಶಃ ಆರು ಮೂವತ್ತಕ್ಕೆ ವಧುವರರ ವಿವಾಹವನ್ನು ತಮ್ಮ ಸೋದರಿಯ ಮನೆಯಲ್ಲೇ ನಡೆಸಲು ನಿಗದಿಪಡಿಸಿದರು. ಕೆಲವೇ ಕ್ಷಣದಲ್ಲಿ ಅಲ್ಲಿಂದ ಹೊರಟ ಗುರುನಾಥರು ಮಧ್ಯಾಹ್ನದ ಹೊತ್ತಿಗೆ ಸಖರಾಯಪಟ್ಟಣ ತಲುಪಿ ವಿಶ್ರಾಂತಿ ಪಡೆಯುತ್ತಿದ್ದರು. ಬಹುಶಃ ಇಂಥ ಕಾರ್ಯ ಸಮರ್ಥ ಸದ್ಗುರುವಿಗೆ ಮಾತ್ರ ಸಾಧ್ಯವೇನೋ. ಜಗದ್ಗುರುಗಳು ಬಂದಾಗ ಮಳೆ ನಿಲ್ಲಿಸಿದ್ದು. ನಾಡಿನ ಅದ್ವೈತ ಪೀಠದ ಮೇಲೆ ಗುರುನಾಥರಿಗೆ ಅತೀವವಾದ ಪ್ರೀತಿ ಗೌರವವಿತ್ತು. ಅಂತೆಯೇ ಆ ಯತಿಗಳಿಗೂ ಗುರುನಾಥರ ಬಗ್ಗೆ ಅಷ್ಟೇ ಅಭಿಮಾನವಿತ್ತು. ಗುರುನಾಥರು ತಮ್ಮ ಮನೆಗೆ ಆ ಮಹಾಸಂಸ್ಥಾನದ ಹೆಸರನ್ನೇ ಬರೆಸಿದ್ದರು. ಮಾತ್ರವಲ್ಲ, ತಮ್ಮದೆಲ್ಲವೂ ಆ ಮೂಲಪೀಠಕ್ಕೆ ಸೇರಿದ್ದೆಂದು ಆಗಾಗ್ಗೆ ಹೇಳುತ್ತಿದ್ದರು. ನೋಡಯ್ಯ, ನನಗೆ ಗೊತ್ತಿರುವುದು ಎರಡಕ್ಷರ ಮಾತ್ರ. ಗ ಕೊಂಬು ಗು, ರ ಕೊಂಬು ರು, ಗುರು ಎಂಬ ಎರಡಕ್ಷರ ಮಾತ್ರ ಎಂದು ಆಗಾಗ್ಗೆ ಹೇಳುತ್ತಿದ್ದರು.
ಪ್ರತಿ ವರುಷವೂ ಆ ಪೀಠದ ಯತಿಗಳು ಸಖರಾಯ್ ಪಟ್ಟಣಕ್ಕೆ ಬಂದು ಒಂದು ದಿನ ವಾಸ್ತವ್ಯ ಮಾಡುವ ಪರಿಪಾಠವಿತ್ತು. ಅದು ಬಹುಶಃ ಜಗದ್ಗುರುಗಳ ಎರಡನೆಯ ಭೇಟಿ ಸಂದರ್ಭ. ಆಗ ಇದ್ದಕ್ಕಿದ್ದಂತೆ ಮೋಡ ಕವಿದು ಮಳೆ ಸುರಿಯಲಾರಂಭಿಸಿತು. ಆಗ ಅಲ್ಲೇ ಇದ್ದ ಪೀಠದ ಸೇವಕರೊಬ್ಬರು, ಸ್ವಾಮಿ, ಮಳೆ ಬಂದರೆ ಕಾರ್ಯಕ್ರಮಕ್ಕೆ ತೊಂದರೆ ಆಗುತ್ತೆ ಅಲ್ವಾ ಎಂದು ಗುರುನಾಥರನ್ನು ಕೇಳಿದರು. ಅದಕ್ಕೆ ಗುರುನಾಥರು ನಗುತ್ತಾ, ಮಳೆ ನಿಲ್ಲಿಸ್ತೀರಾ ನೀವು ಎಂದು ಕೇಳುತ್ತಲೇ ನನ್ನನ್ನು ಕರೆದು ಒಂದು ಕಾಯಿ ತೆಗೆದುಕೊಂಡು ಬಾ ಎಂದರು. ನಾನು ತರಲು ಅದನ್ನು ಮುಟ್ಟಿ ರಸ್ತೆಯಲ್ಲಿ ಉರುಳಿಸಿ ಬಿಡು ಎಂದರು. ನಾನು ಹಾಗೆಯೇ ಮಾಡಿದೆ. ಅದಾದ ಕೆಲವೇ ಕ್ಷಣಗಳಲ್ಲಿ ದಟ್ಟವಾಗಿದ್ದ ಮೋಡ ಸರಿದು ಹೋಗಿ ಸುರಿಯುತ್ತಿದ್ದ ಮಳೆ ನಿಂತು ಹೋಯಿತು. ಇದನ್ನು ಕಂಡ ಮಠದ ಪರಿವಾರವೆಲ್ಲವೂ ಆಶ್ಚರ್ಯಚಕಿತರಾದರು. ಗುರುನಾಥರ ಜೀವನದಲ್ಲಿ ನಡೆದ ಇಂಥ ಘಟನೆಗಳೆಲ್ಲವೂ ಎಲ್ಲವೂ ಅವನದಾಗಿರಬೇಕು, ಅವನದು ನಿನ್ನದಾಗಿರಬೇಕು, ನಿನ್ನಂತೆಯೇ ಏನೂ ನಡೆಯಬಾರದು, ಎಲ್ಲವೂ ಅವನಿಚ್ಛೆಯಂತೆ ನಡೆಯಬೇಕು, ಆಗ ಮನುಷ್ಯ ಮೆರೆಯಲಾರ ಎನ್ನುತ್ತಿದ್ದ ಅವರ ನುಡಿಗಳಿಗೆ ಇಂಬು ಕೊಡುತ್ತದೆ. ಹಾಗೆಯೇ ಅಯ್ಯ, ಈಶಾ ಮತ್ತು ವರ ಬೇಡಿದ್ದನ್ನು ನೀಡುವವನು ಅವನೇ ಈಶ್ವರ ಎಂದ ಅವರ ಮಾತು ಇಂದಿಗೂ ನನ್ನ ಮನದಲ್ಲಿ ಮಾರ್ದನಿಸುತ್ತಿದೆ. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ.